ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ತಮಗೆಲ್ಲರಿಗೂ ಗೊತ್ತಿರುವ ವಿಷಯ, ಇದು ಮಹಾಕುಂಭಮೇಳ 2025 ಜನವರಿ 13ನೇ ತಾರೀಕು ಶುರುವಾಗಿರುವ ಮಹಾಕುಂಭಮೇಳ ಫೆಬ್ರವರಿ 26ರವರೆಗೂ ನಡೆಯುತ್ತಿದೆ. ಇದರಲ್ಲಿ ಅಂದಾಜು ಮಾಡಿರುವ ಜನಸಂಖ್ಯೆ ಸೇರುವುದಂದರೆ ಸುಮಾರು 40 ಕೋಟಿ ಜನರು ಸೇರುವ ನಿರೀಕ್ಷೆ ಇದೆ. ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ ಅಡಿಯಲ್ಲಿ ನಡೀತಿರುವಂತಹ ಈ ಕುಂಭಮೇಳದಲ್ಲಿ 40 ಕೋಟಿ ಜನ ಸೇರೋ ನಿರೀಕ್ಷೆ ಇಟ್ಕೊಂಡು ಮಾಡ್ತಾ ಇರೋದು. ಶುರುವಾಗಿರೋದು ಜನವರಿ 13ನೇ ತಾರೀಕು, 26 ಫೆಬ್ರವರಿವರೆಗೂ ನಡೆಯುತ್ತಿದೆ. ಇಲ್ಲಿ ವಹಿವಾಟುಗಳು ತುಂಬ ಚೆನ್ನಾಗಿ ನಡೆಯುತ್ತಿದೆ. ಇದು ಧಾರ್ಮಿಕ ಕೆಲಸ ಇರೋದ್ರಿಂದ ಧಾರ್ಮಿಕವಾಗಿ ಇದು ಜನ ಸೇರುವ ವಿಷಯವಾಗಿ ತುಂಬ ಭಕ್ತಿಯಿಂದ ಅಲ್ಲಿ ಜನ ಸೇರ್ತಿರ್ತಾರೆ. ಸುಮಾರು ವಹಿವಾಟುಗಳು ಆಗ್ತಾ ಇರ್ತವೆ. ಈಗಾಗಲೇ ಈ ಸರ್ಕಾರ, ಉತ್ತರ ಪ್ರದೇಶ ಸರ್ಕಾರ ಹೇಳುವ ರೀತಿಯಲ್ಲಿ ಅಲ್ಲಿ 11 ಲಕ್ಷ ಕೋಟಿಯ ವಹಿವಾಟಾಗಿದೆ. 2 ಲಕ್ಷ ಕೋಟಿ ಈಗಾಗಲೇ ಸರ್ಕಾರಕ್ಕೆ ಆದಾಯ ಆಗಿದೆ ಅಂಥೇಳಿ ಒಂದು ನಿರೀಕ್ಷೆ ಒಂದು ಕೊಟ್ಟಿದ್ದಾರೆ ಉತ್ತರ ಪ್ರದೇಶದ ಸರ್ಕಾರ. ಇಲ್ಲಿ ನೋಡಿ, ಇಲ್ಲಿ ಖರ್ಚು ಮಾಡಿರೋದು ಸುಮಾರು 7,000 ಕೋಟಿ ಅಷ್ಟೇ. ಬಟ್ 2 ಲಕ್ಷದ ಕೋಟಿಯಷ್ಟು ಸರ್ಕಾರಕ್ಕೆ ವಹಿವಾಟುಗಳಾಗಿ ಆದಾಯ ಬಂದಿದೆ. ಇದು ಒಂಥರ ನೋಡಿ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಜನ ಯಾರು ಹಿಂದೆ ಮುಂದೆ ನೋಡಲ್ಲ ಖರ್ಚು ಮಾಡೋಕ್ಕೆ. ಎಷ್ಟು ಎಲ್ಲ ದೇಶದ ನಾನಾ ಕಡೆಯಿಂದ ಬಂದು ಸೇರೋದು ನಡೀತಿದೆ. ಇಂತಹ ಜಾಗದಲ್ಲಿ ಇಲ್ಲಿ ಧಾರ್ಮಿಕವಾಗಿ ದೇವರ ಮೇಲೆ ಒಂದು ಭಕ್ತಿಯಿಂದ, ಸಾಧುಗಳ ಮೇಲೆ ಭಕ್ತಿಯಿಂದ ಕೆಲವು ಏನೋ ನಮಗೆ ಜೀವನದಲ್ಲಿ ಅಲ್ಲಿ ಸ್ನಾನ ಮಾಡಿ ಪೂಜೆಗಳು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂಥೇಳಿ ನಂಬಿಕೆ ಇಟ್ಕೊಂಡು ಕೆಲವರು ಬರ್ತಾರೆ. ಎಲ್ಲರೂ ಹಾಗೆ ಬರ್ತಾರೆ. ಬೇರೆ ಸುಮ್ಮನೆ ಸುಮ್ಮನೆ ಯಾರು ಸಮಯ ವ್ಯರ್ಥ ಮಾಡಿಕೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಯಾರೂ ಬರುವುದಿರಲ್ಲ ಅಲ್ವಾ? ಅಲ್ಲಿ ಸಾವಿರಾರು ಜನಕ್ಕೆ ವ್ಯಾಪಾರ ಮಾಡೋರು ಇದ್ದಾರೆ, ಸಾವಿರಾರು ಟೆಂಟ್ಗಳು ಹಾಕಿದ್ದಾರೆ ಸರ್ಕಾರ, ಸಾವಿರಾರು ಬಸ್ಸುಗಳ ವ್ಯವಸ್ಥೆ ಮಾಡಿದ್ದಾರೆ. ಸುಮಾರು ಸಾವಿರಾರು ಎಕರೆಯಲ್ಲಿ ಇದು ಒಂದು ಜಾಗವನ್ನು ತಯಾರು ಮಾಡಿ ಟೆಂಟ್ಗಳನ್ನು ಹಾಕಿ ಶುರುವಾಗಿದೆ. ಜನವರಿ 13ನೇ ತಾರೀಕು ಸುಮಾರು ವಹಿವಾಟು ನಡೀತಿದೆ. ಇಂಥ ಜಾಗಗಳಲ್ಲಿ ನಾನಾ ಕಡೆಯಿಂದ ನಾನಾ ರಾಜ್ಯಗಳಿಂದ ವ್ಯಾಪಾರಗಳು ಮಾಡೋಕ್ಕೆ ಬರ್ತಾರೆ. ಅದರಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಧಾರ್ಮಿಕ ಕೆಲಸಗಳು ಏನು ನಡೀತಿದೆ, ಯಾವ ಸಾಧು ಹೇಗೆ ಬಂದರು, ಯಾವ ರೀತಿ ಅಂತ ಇಲ್ಲಿ ಗಮನ ಜನ ನಿರೀಕ್ಷಣೆ ಮಾಡ್ತಿಲ್ಲ. ಬದಲಾಗಿ ಅಲ್ಲಿ ಸೇರಿರುವಂಥ ಪ್ರತಿಯೊಬ್ಬ ಮೀಡಿಯಾಗಳಾಗ್ಬೋದು, ಯೂಟ್ಯೂಬ್ ಚಾನಲ್ಗಳವರು ಆಗ್ಬೋದು, ಮತ್ತು ಜನರಾಗ್ಬೋದು, ಆಕರ್ಷಣೆ ಕೇವಲ ಒಂದು ಮಧ್ಯಪ್ರದೇಶದಿಂದ ಬಂದಿರುವಂತಹ ಒಂದು ಹುಡುಗಿ ಒಂದು ರುದ್ರಾಕ್ಷಿ ಮಾಲೆಯನ್ನು ಮಾಡುವುದಕ್ಕೆ ಅಲ್ಲಿ ವ್ಯಾಪಾರ ಮಾಡ್ತಿರ್ತಾರೆ. ರುದ್ರಾಕ್ಷಿ ಮಾಲೆ ಮಾಡುವುದಕ್ಕೆ ಆ ಹುಡುಗಿ ಮಾತಾಡೋ ಶೈಲಿ, ಆ ಹುಡುಗಿ ನಗ್ನಗ್ತಾ ಕೊಡುವಂತಹ ಆ ನೋಟ, ನಗ್ನಗ್ತಾ ಕೊಡುವಂತಹ ಉತ್ತರ, ವ್ಯಾಪಾರ ಮಾಡುವಂತಹ ಅವರು ಯಾರೋ ಒಂದು ವಿಡಿಯೋ ಮಾಡಿ ವೈರಲ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ನಗ್ನಗ್ತಾ, ಆ ಕಣ್ಣುಗಳು ಮಿಲಿಮಿಲ ಅಂತ ಕಣ್ಣು, ಇದು ಎಲ್ಲ ಕಾಮನು. ಆದರೆ ಇಡೀ ವಿಶ್ವ ಏನೋ ಒಂದು ವಿಶ್ವ ಸುಂದರಿಯಾಗಿ ಯಾರು ಜನನೇ ನೋಡಿಲ್ಲ ಇಂಥ ಮಹಿಳೆಗೆ. ಇಡೀ ಕುಂಭಮೇಳದಲ್ಲಿ ಹೈಲೈಟ್ ಆಗ್ತಾ ಇರೋದು ಅಲ್ಲಿ ಸಾಧುಗಳ ಒಂದು ಭಕ್ತಿಯಿಂದ ಮಾಡುವಂತಹ ಧಾರ್ಮಿಕ ಕೆಲಸಗಳಲ್ಲ, ಬದಲಾಗಿ ಈ ಹುಡುಗಿ ಮೇಲೆ ಎಲ್ಲ ಚಾನಲ್ಗಳ ಮೇಲೆ ಇವತ್ತು ನೀವು ನೋಡ್ತಿದ್ದೀರಾ. ನಿನ್ನೆ ಮೊನ್ನೆ ಒಂದು 2 ದಿನದಿಂದ ಎಲ್ಲ ಚಾನಲ್ಗಳಲ್ಲಿ ಈ ಹುಡುಗಿ ಬಗ್ಗೆನೇ ಚರ್ಚೆ ಆಗ್ತಿದೆ. ಆ ಹುಡುಗಿ ಏನೋ ನಗ್ನಗ್ತಾ ಮಾತಾಡಿ ನಾಲ್ಕು ಕಾಸು ಸಂಪಾದನೆ ಮಾಡೋಣ ಅಂಥೇಳಿ ಅವರಪ್ಪ ಜೊತೆಯಲ್ಲಿ ಬಂದು ವ್ಯಾಪಾರ ಮಾಡ್ತಿರ್ತಾರೆ. ಆ ಹುಡುಗಿ ಯಾರೋ ವಿಡಿಯೋ ಮಾಡಿ ವೈರಲ್ ಮಾಡ್ತಾಳೆ, ಎಷ್ಟು ಚೆನ್ನಾಗಿದ್ದಾಳೆ, ಎಷ್ಟು ಚೆನ್ನಾಗಿ ನಗ್ನಗ್ತಾ ಇರ್ತಾಳೆ. ಈ ವ್ಯಾಪಾರಕ್ಕೆ ಜಾತ್ರೆಗಳಲ್ಲಿ ನೋಡಿರ್ತೀವಿ, ಜಾತ್ರೆಗಳಲ್ಲಿ ಒಂದು ವ್ಯಾಪಾರ ಮಾಡೋರು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಆ ರೀತಿ ಇವರು ಮಧ್ಯಪ್ರದೇಶದ ಒಂದು ಒಂದು ಹಳ್ಳಿ ಕಡೆಯಿಂದ ಬಂದು ವ್ಯಾಪಾರ ಮಾಡ್ತಿರ್ತಾರೆ. ಈಕೆ ಕೆಲಸ ಏನೋ ಅವರಪ್ಪ ಜೊತೆಯಲ್ಲಿ ಒಂದು ರುದ್ರಾಕ್ಷಿ ಮಾಲೆಗಳನ್ನು ಮಾರುವುದಕ್ಕೆ ಹೋಗಿರ್ತಾರೆ. ಯಾರೋ ಒಂದು ಯೂಟ್ಯೂಬಲ್ಲಿ ಹಾಕಿ ಅದನ್ನು ಹೈಲೈಟ್ ಮಾಡ್ದ, ಮತ್ತು ಅದನ್ನ ಜೊತೆ ಅವಳ ಜೊತೆ ಮಾತಾಡೋದು, ಹೇಗೆ ಮಾತಾಡ್ತಾಳೆ, ಹೇಗೆ ನಗ್ನಗ್ತಾ ಅಂತೇಳಿ ಏನೋ ಒಂದು ದೇವರು ಈ ಹುಡುಗಿಗೆ ಒಂದು ಕಣ್ಣು ನೋಡೋಕ್ಕೆ ಅಂದವಾಗಿ ಕಣ್ಣು, ಮಾಮೂಲಿ ನಗ್ನಗ್ತಾ ಮಾತಾಡೋ ಸ್ಮೈಲ್, ಒಂದು ನಗುವ ಮುಖ ಇದೆ ಅಲ್ವಾ, ನಗ್ನಗ್ತಾ ಮಾತಾಡೋದೇ ಬಿಸ್ನೆಸ್ ಟೆಕ್ನಿಕ್ಸ್. ಅದನ್ನು ಮಾತಾಡೋದಕ್ಕೆ ಶುರು ಮಾಡಿ ಯಾರೋ ಯೂಟ್ಯೂಬರ್ನಲ್ಲಿ ಹಾಕಿದ್ದಾರೆ ಅಂತೇಳಿ ಅದನ್ನೇ ತೋರಿಸಿ ಪ್ರತಿಯೊಬ್ಬರು ಯಾವ ರೀತಿ ಈ ಹುಡುಗಿ ಚೆನ್ನಾಗಿ ಏನೋ ನಾನು ನಮ್ಮ ದೇಶದಲ್ಲಿ ಇಂಡಿಯಾದಲ್ಲಿ ಎಲ್ಲರಿಗೂ ಅವಕಾಶ ಇದೆ, ಯಾರಾಗ ಬೇಕಾದರೂ ವ್ಯಾಪಾರ ಮಾಡ್ಬೋದು, ಹೇಗೆ ಬೇಕಾದರೂ ಅವ್ರ ಜೀವನವನ್ನು ಸಾಧಿಸ್ಕೊಂಡು ಹೋಗ್ಬೋದು. ಆದರೆ ಈ ಹುಡುಗಿಗೆ ಒಂದು ಪ್ರೊಟೆಕ್ಷನ್ ಮಾಡೋಕ್ಕಾಗಲಿಲ್ಲ ಅಲ್ಲಿ ಆ ಸರ್ಕಾರ ಅಂತ ತುಂಬ ನೋವುಂಟು ಮಾಡ್ತಾಯಿದೆ. ಯಾಕಂದರೆ ಆ ಹುಡುಗಿ ಕೇವಲ ವ್ಯಾಪಾರ ಮಾಡುವ ನಿಟ್ಟಿನಲ್ಲಿ ಅಲ್ಲಿಗೆ ಹೋಗಿ ವ್ಯಾಪಾರ ಮಾಡ್ತಿರ್ತಾರೆ.
ಈ ಸಾಧುಗಳಿಗೆ ಇಲ್ಲಿ ಕುಂಭಮೇಳದಲ್ಲಿ ಏನು ನಡೆಯುತ್ತಿದೆ, ಯಾವ ರೀತಿ ಧಾರ್ಮಿಕ ಕೆಲಸ ನಡೀತಿದೆ ಅದನ್ನು ಇಂಟರ್ವ್ಯೂ ಮಾಡೋದು ಬಿಟ್ಟು ಅಲ್ಲಿಯ ಮೀಡಿಯಾಗಳೆಲ್ಲ ಈ ಹುಡುಗಿಗೆ ಮಾತಾಡೋದು, ಈ ಹುಡುಗಿ ಬಗ್ಗೆ ವಿಡಿಯೋ ಮಾಡೋದು, ಎಲ್ಲಿಂದ ಬಂದು ಎಷ್ಟು ಅಂತ ಏನು ನಾನಾ ಬಗೆಯ ಪ್ರಶ್ನೆಗಳು ಮಾಡ್ತಾ ಮಾಡ್ತಾ ಅದು ಚಾನಲಲ್ಲಿ ಯಾವಾಗ ಬಂತು ಅಲ್ಲಿಯ ಸ್ಟೇಟ್ ಚಾನಲ್ಗಳಲ್ಲಿ ಅದನ್ನು ನೋಡ್ಕೊಂಡು ಪ್ರತಿ ಯೂಟ್ಯೂಬರ್ಸ್ ಆ ಕಡೆ ಇರೋಂಥವ್ರ, ಪ್ರಯಾಗರಾಜಲ್ಲಿ ಇರುವಂತಹ ಎಲ್ಲ ಯೂಟ್ಯೂಬರ್ಸ್ಗಳು ಅಲ್ಲಿ ಯಾರು ಸೇರಿರ್ತಾರೋ ಅವರೆಲ್ಲ ಹುಡುಗಿ ಹಿಂದೆ ಬೀಳ್ತಾರೆ. ಮಾತಾಡಿ ಸ್ವಲ್ಪ ನಮ್ಮ ಜೊತೆ ಮಾತಾಡಿ, ನಮ್ಮ ಚಾನಲ್ ಇದು ಮಾಡ್ತಾರಂತ ಮಾತಾಡ್ತಾ ಮಾತಾಡ್ತಾ ಹೆಂಗಾಗೋಯ್ತು ಅಂದರೆ ಆ ಹುಡುಗಿಗೆ ಅಲ್ಲಿ ವ್ಯಾಪಾರ ಮಾಡೋಕ್ಕೂ ಬಿಡಲಿಲ್ಲ. ವ್ಯಾಪಾರ ಮಾಡೋಕ್ಕೆ ಬಂದಿರೋ ಹುಡುಗಿಗೆ ವ್ಯಾಪಾರ ಮಾಡೋಕ್ಕೆ ಬಿಟ್ಟು ಅನಾವಶ್ಯಕತೆ ಮಾತುಗಳು, ಅನಾವಶ್ಯಕತವಾಗಿ ಆ ಹುಡುಗಿಗೆ ಎಲ್ಲರಿಗೂ ನೋಡಬೇಕಾಗಿತ್ತು, ಅನಾವಶ್ಯಕತವಾಗಿ ಎಲ್ಲ ಮೀಡಿಯಾ ಮುಂದೆ ಮಾತಾಡಬೇಕಾಗಿತ್ತು, ಅನಾವಶ್ಯಕತವಾಗಿ ಎಲ್ಲ ಯೂಟ್ಯೂಬರ್ ಮಾತಾಡಬೇಕಾಗಿತ್ತು, ಯಾರು ಬಂದರೂ ಮಾತಾಡೋ ಥರ ಆಗೋಯಿತು. ಕೊನೆಗೆ ಆ ಹುಡುಗಿ ತುಂಬ ತಲೆ ಬಿಸಿಯಾಗಿಬಿಟ್ಟು ವ್ಯಾಪಾರನೂ ಬೇಡ ಯಾವುದು ಬೇಡ ಅಂತ ಗಂಟು ಮೂಟೆ ಕಟ್ಕೊಂಡು ಮನೆಗೆ ಅಲ್ಲಿ ರೂಮ್ ಮಾಡ್ಕೊಂಡಿರ್ತಾರೆ ಒಂದು. ಅಲ್ಲಿ ವ್ಯಾಪಾರ ಮಾಡೋದಕ್ಕೆ ಫೆಬ್ರವರಿ 26ರವರೆಗೂ ಇರೋದ್ರಿಂದ ಮಹಾಕುಂಭ ಮೇಳ ಅಲ್ಲಿ ರೂಮ್ ಮಾಡ್ಕೊಂಡಿರ್ತಾರೆ ಅಪ್ಪ ಅವರು, ಅಪ್ಪ ಜೊತೆಯಲ್ಲಿ. ಅಲ್ಲಿಗೆ ಹೋಗ್ಬಿಟ್ಟು ವ್ಯಾಪಾರ ನಿಲ್ಲಿಸ್ಬಿಡ್ತಾರೆ. ಈ ಮೀಡಿಯಾ, ಗೋಧಿ ಮೀಡಿಯಾಗಳು, ಈ ಕೆಲವು ಚಾನಲ್ಗಳವರು ಪಬ್ಲಿಕ್ಸ್ ಎಲ್ಲ ಮನೆ ಹುಡ್ಕೊಂಡು ಹೋಗ್ತಾರೆ, ಎಲ್ಲರೂ ಮಾಡಿದಂತ. ಅಲ್ಲಿ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ, ಅಲ್ಲಿ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ. ಬದಲಾಗಿ ಆ ಹುಡುಗಿ ಯಾವ ರೀತಿ ಅಂದರೆ ಊಟ ಮಾಡೋಕ್ಕೂ ಬಿಡಲ್ಲ, ಏನು ಮಾಡೋಕ್ಕೂ ಬಿಡಲ್ಲ. ರೂಮ್ಸ್ ಅಂತ ದೊಡ್ಡ ಬಂಗ್ಲೆ ಮಾಡ್ಕೊಂಡಿರ್ತಾರೆ, ಒಂದು ರೂಮ್ ಮಾಡಿರ್ತಾರೆ, ಬ್ಯಾಚುಲರ್ ರೂಮ್ ಥರ ಒಂದು ರೂಮ್ ಮಾಡ್ಕೊಂಡು ವ್ಯಾಪಾರಕ್ಕೆ ಬಂದಿರ್ತಾರೆ. ಅಲ್ಲಿ ವ್ಯಾಪಾರ ನಿಂತೋಯಿತು. ಅವ್ರ ಮೇಲೆ ಫೋಕಸ್ ಹೆಂಗಾಗೋಯ್ತು ಅಂದರೆ ಆ ಹುಡುಗಿ ಆ ಕೊನೆಗೆ ಮುಖಕ್ಕೆ ಬಟ್ಟೆ ಹಾಕೊಂಡ್ಬಿಟ್ಟು ಅವಳೇ ಅಂತ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಕದ್ದು ಮುಚ್ಕೊಂಡು ಆ ಜಾಗ ಕದ್ದು ಮುಚ್ಚಿ ಆ ಕಡೆಯಿಂದ ಬೇರೆ ಕಡೆ ಹೋಗೋ ಪರಿಸ್ಥಿತಿ ಬಂತು. ಇವತ್ತು ಅಪ್ಪ ಜೊತೆಯಲ್ಲಿ ಈಗ ಅಲ್ಲಿ ರೂಮ್ ಮಾಡಿದ್ದಾರೆ ಅಂದರೆ ಊಟಕ್ಕಾಗ್ಬೋದು, ಆಚೆ ಹೋಗಿ ಬರೋದಿರುತ್ತೆ. ಆಚೆ ಹೋದರೂ ಸಾಕು, ಈ ಹುಡುಗಿ ಹಿಂದೆ ನೂರಾರು ಜನ ಅಲ್ಲ ಸಾವಿರಾರು ಜನ ಹಿಂದೆ ಬೀಳೋ ರೀತಿ ಆಗೋಯ್ತು. ಏನು ಬಂದಿದೆ ನಮ್ಮ ಜನರಿಗೆ? ಅಲ್ಲಿಂದ ಬಿಡಲಿಲ್ಲ ಅಂತೇಳಿ ಕೊನೆಗೆ ಮಧ್ಯಪ್ರದೇಶಕ್ಕೆ ಪಾಪ ಎಲ್ಲ ಏನು ರುದ್ರಾಕ್ಷ ಮಾಲೆಗಳು ತಂದಿತ್ತು ಎಲ್ಲ ತೊಗೊಂಡು ಮಹಾರಾಷ್ಟ್ರಕ್ಕೆ ವಾಪಸ್ ಹೋಗ್ಬಿಡ್ತಾಳೆ, ಹತ್ಕೊಂಡು ಹೋಗ್ತಾಳೆ. ಯಾವ ರೀತಿ ಅಳ್ತಾಳೆ ಅಂದರೆ ಏನು ಬಂದಿದೆ ಜನರಿಗೆ, ನಮ್ಮ ಜನರಿಗೆ ಅಂತ ಅರ್ಥ ಆಗ್ತಿಲ್ಲ. ಒಂದು ಹುಡುಗಿ ಸುಂದರವಾಗಿ ಹುಟ್ಟೋದು ತಪ್ಪ? ಸುಂದರವಾಗಿ ಹುಟ್ಟರೆ ಏನು ಕಚ್ಬಿದ್ದು ತಿನ್ಬಿಡ್ತೀರಾ ನೀವು? ಹೋಗಿರೋ ಅಲ್ಲಿ ಸೇರಿರೋದು ಉದ್ದೇಶ ಏನೇ ರೀ? ಸೇರಿರೋದು ಉದ್ದೇಶ ಧಾರ್ಮಿಕ ಕೆಲಸ, ಸಾಧುಗಳು ನೋಡೋಕ್ಕೆ, ಅಲ್ಲಿ ಏನು ನಡೀತಿದೆ, ಅಲ್ಲಿ ಏನು ಸ್ನಾನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂಥೇಳಿ ಅದ್ರ ಬಗ್ಗೆ ಫೋಕಸ್ ಮಾಡೋದು ಬಿಟ್ಟು ಈ ಚಾನಲ್ಗವರು ಆ ಹುಡುಗಿ ಮೇಲೆ ಫೋಕಸ್ ಮಾಡಿದ್ದು. ಚಾನಲಲ್ಲಿ ಯಾವಾಗ ಆ ಹುಡುಗಿ TV ಚಾನಲ್ಗಳಲ್ಲೆಲ್ಲ ಬಂತು, ಎಲ್ಲ ಯೂಟ್ಯೂಬರ್ಗಳು ಹೋಗೋದು, ಚಿಕ್ಕ ಚಿಕ್ಕ ಮೀಡಿಯಾಗಳೆಲ್ಲ ಹೋಗೋದು, ವಿಡಿಯೋ ಮಾಡೋದು. ಈ ರೀತಿ ಮಾಡಿದ್ರೆ ಅವ್ರಿಗೆ ಎಷ್ಟು ನೋವುಂಟು ಮಾಡ್ಕೊಂಡಿರ್ತಾರೆ. ಹೆಂಗೆ ಹೇಳಿ? ಆಚೆ ಹೋದರೆ ಜನ, ಮೀಡಿಯಾದವರು, ಯೂಟ್ಯೂಬರ್ ಅವರು ಹಿಂದೆ ಬೀಳ್ತಾರೆ, ಮೈಕ್ಗಳು ತೊಗೊಂಬರ್ತಾರೆ. ಹಾಗೂ ಒಂದ್ಸಲಿ ನಿನ್ನೆಲ್ಲ ಮೊನ್ನೆ ಹುಡುಗಿ ಒಂದು ಮೀಡಿಯಾ ಮೊಬೈಲನ್ನು ಕಿತ್ತು ಬಿಸಾಕ್ತಾಳೆ.
ಈಗ ಅಷ್ಟು ಮಾಡಿದ್ರು ಬಿಡದೇನೆ ಕಿಟಕಿ, ಅವರು ರೂಮ್ ಮಾಡಿರುವಂಥ ಕಿಟಕಿ ಹತ್ರ ಕಿಟಕಿ ಓಪನ್ ಮಾಡಿಬಿಡೋದು, ನೋಡೋದು, ಕರೆಯೋದು, ಮೊನಾಲಿಸಾ ಮೊನಾಲಿಸಾ ಅಂತ ಕರೆಯೋದು, ಏನದು? ಇವೆಲ್ಲ ನೋಡ್ತಿದ್ರೆ ನಮ್ಮ ದೇಶದಲ್ಲಿ ಇನ್ನು ಯಾವ ಮಟ್ಟದಲ್ಲಿದ್ದೀವಿ, ಅಲ್ಲಿ ಸೇರಿರೋದು ಕೆಲಸ ಏನು, ಜನ ಮಾಡ್ತಾ ಇರೋದು ಕೆಲಸ ಏನು, ಮೀಡಿಯಾದವರು ತೋರಿಸ್ತಾ ಇರೋದೇನು, ಏನಕ್ಕೆ ತೋರಿಸ್ಬೇಕು ಮೀಡಿಯಾದವರು? ಆ ಹುಡುಗಿಗೆ ಏನಕ್ಕೆ ತೋರಿಸ್ಬೇಕು? 10 ರೂಪಾಯಿ 10 ಕಾಸು ಸಂಪಾದನೆ ಮಾಡಬೇಕಂತ ಅಪ್ಪನ ಜೊತೆ ಬಡ ಮಹಿಳೆ, ಬಡ ಹುಡುಗಿ ಅಂದವಾಗಿದ್ದರೆ ಹಿಂಗೆ ಮಾಡಿರೋದು ಯಾವ ದೇಶದ ಕಾನೂನಿದೆ ಹೇಳಿ? ಅಂದವಾಗಿದ್ದರೆ ಈ ರೀತಿ ಟಾರ್ಚರ್ ಕೊಡೋದಾ? ಮೀಡಿಯಾದವರೆಲ್ಲ ಅವರ ಹಿಂದೆ ಹೋಗೋದು, ಏನು ಇಂಟ್ರಡಕ್ಷನ್ ಮಾಡಿಕೊಡ್ತೀರಾ ಹೇಳಿ? ಏನು ನೀವೇನು ಯಾವ ರೀತಿ ತಯಾರು ಮಾಡಿದರೆ ಹೇಗೆ ಏನಾದ್ರು ಇಂಟ್ರಡಕ್ಷನ್ ಮಾಡೋದು ಏನಾದ್ರು ಇದೆಯಾ? ಈಗ ಯಾವುದಾದ್ರು ಒಂದು ಒಲಿಂಪಿಕ್ಸಲ್ಲಿ ಗೆದ್ದಿದ್ರೆ, ಎಲ್ಲ ದೇಶ ಸೇವೆ ಏನಾದ್ರು ಮಾಡಿದರೆ ಹೋಗಿ ಇಂಟರ್ವ್ಯೂ ಮಾಡಲಿ. ಅವ್ರು ಅಂಥವ್ರು ಬರಲ್ಲ, VIPಗಳ ಥರ ಇರ್ತಾರೆ. ಆಚೆ ಬರೋವಾಗ ಕೇಳಿ ಮಾಹಿತಿ ಕೊಟ್ಟು ಸಂಬಂಧ ಅಲ್ಲಿ ಹತ್ತಿರ ಬಂದಿರುವಂಥ ಠಾಣೆಗಳಿಗೆ, ಪೊಲೀಸ್ ಠಾಣೆಗೆ ಇನ್ಫಾರ್ಮ್ ಮಾಡಿ ಆಚೆ ಬರ್ತಾರೆ. ಇವರು ಆ ಥರ VIPನೇ ಅಲ್ವೇ ಇಂಟ್ರಡಕ್ಷನ್ ಮಾಡೋಕ್ಕೆ? ಕೇವಲ ಏನೋ ಒಂದು ರುದ್ರಾಕ್ಷಿ ಮಾಲೆಯನ್ನು ಮಾರೋದಕ್ಕೆ ಬೇರೆ ರಾಜ್ಯಗಳಿಂದ ಬಂದು ಸ್ವಲ್ಪ ನೋಡೋಕ್ಕೆ ದೇವರು ಒಂದು ಒಳ್ಳೆಯ ರೂಪ ಕೊಟ್ಟಿದ್ದಾರೆ ನೋಡಿ. ದೇವರು ನೋಡಿ ಬಡವರುಗಳಲ್ಲಿ ತುಂಬ ಒಳ್ಳೆಯ ಮಕ್ಕಳನ್ನು ಹುಟ್ಟಿಸಿರ್ತಾರೆ. ಅಂದವಾಗಿರೋದ್ರಿಂದ, ಅಂದವಾಗಿದ್ರೇ ಈ ಥರ ಟಾರ್ಚರ್ ಕೊಡ್ತಾರಂದರೆ ಆ ಟಾರ್ಚರ್ ಹೇಗಿರುತ್ತೆ ಹೇಳಿ? ಆ ಹುಡುಗಿ ಮುಖ ತೋರಿಸದೆ ಕದ್ದು ಮುಚ್ಚಿ ಕಳ್ತನ ಮಾಡೋ ರೀತಿಯಲ್ಲಿ ಹತ್ಕೊಂಡು ಬರುತ್ತೆ, ಮನೆಗೆ ಸೇರ್ತಾಳೆ, ಮನೆ ಹತ್ರನೂ ಬಿಡಲ್ಲ. ಕೊನೆಗೆ ಅವ್ರ ಊರಿಗೆ ಹೋಗ್ಬಿಟ್ರು ಅಂದರೆ ಇನ್ನು ಅಲ್ಲಿ ಬಂದಿರುವವರಲ್ಲಿ ಯಾರಾದರೂ ಸುಂದರವಾಗಿದ್ದು ಒಬ್ಬೊಬ್ಬರೇ ಮಹಿಳೆಯರೇನಾದರೂ ಹೋಗಿದ್ರೆ ಏನು ಗತಿ ಅಂತ ಅಲ್ಲಿ ರಾಜ್ಯ ಸರ್ಕಾರ ಏನು ಮಾಡ್ತಿದೆ ಹೇಳಿ? ಇಷ್ಟೆಲ್ಲ ನಡೀತಿದೆ, ಆ ಹುಡುಗಿಗೆ ಟಾರ್ಚರ್ ಕೊಡ್ತಿದ್ದಾರೆ, ಆ ಹುಡುಗಿಗೆ ವ್ಯಾಪಾರ ಮಾಡೋಕ್ಕೆ ಫ್ರೀ ಬಿಟ್ಟಿಲ್ಲ ಅಂದರೆ ತುಂಬ ತುಂಬ ಯೋಚನೆ ಮಾಡುವಂತಹ ವಿಷಯ ಇದು. ಯಾಕಂತ ಹೇಳಿದ್ರೆ ಈಗ ನಾನಾ ಕಡೆಯಿಂದ ಜಾತ್ರೆಗಳು ಮತ್ತು ಈ ರೀತಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಜನ ಸೇರ್ತಿರ್ತಾರೆ. ಈ ರೀತಿ ಇನ್ನೊಬ್ಬ ಹುಡುಗಿ ಸ್ವತಂತ್ರವಾಗಿ ವ್ಯಾಪಾರ ಮಾಡಬೇಕಾದ್ರೆ ಅಲ್ಲಿನಿರುವ ಸರ್ಕಾರಗಳು ಅವರಿಗೆ ಸಂರಕ್ಷಣೆ ಕೊಡಬೇಕು. ಈ ರೀತಿಯ ಘಟನೆಗಳು ನಡೆಯೋದಕ್ಕೆ ಯಾವುದೇ ರೀತಿಯ ಅವಕಾಶ ಕೊಡಬಾರ್ದು. ಅಂದರೆ ಒಂದು ಹೆಣ್ಮಗಳು ಅದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಈಗ ಎಲ್ಲೋ ಒಂದು ಗೋವಾದಲ್ಲಿ ಹೋಗಿ ಬೀಚ್ಗಳಲ್ಲಿ ಹೋಗಿ ಟಾರ್ಚರ್ ಕೊಟ್ಟರು ಅಂದರೆ ಅದೊಂಥರ ಆ ಥರ ಜನ ಸೇರೋದೇ ಅಂಥವ್ರು. ಬಟ್ ಇಲ್ಲಿ ಧಾರ್ಮಿಕ ಕ್ಷೇತ್ರ ಒಂದು ನಾನಾ ಕಡೆಯಿಂದ ಬಂದಿರೋ ಸಾಧುಗಳ ಸೇರುವಂಥ ಜಾಗ ಇದು. ಇಂಥ ಕಡೆ ಕೂಡ ಈ ರೀತಿ ಘಟನೆಗಳು ನಡೀತಂದರೆ ನಮ್ಮ ದೇಶ ಇನ್ನೂ ಯಾವ ಕಡೆ ಇದೆ ಅಂತ ಹೇಳಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಒಬ್ಬ ಹುಡುಗನಿಗೆ ಒಂದು ಯಾರೋ ಒಬ್ಬ ಪುರುಷನಿಗೆ ತೊಂದರೆ ಆಗಿದೆ ಆ ಥರ ಅಂದರೆ ಒಂಥರ, ಆದರೆ ಒಬ್ಬ ಹುಡುಗಿ, ಸಾಮಾನ್ಯ ಮನೆಯಲ್ಲಿ ಹುಟ್ಟಿರುವಂಥ ಒಂದು ಹುಡುಗಿ ಸ್ವಲ್ಪ ನಗ್ನಾಗ್ತಾ ಮಾತಾಡಿ, ಸ್ವಲ್ಪ ಸುಂದರವಾಗಿ ಹೊಂದಿರುವಂಥ ಕಣ್ಣುಗಳು ಹೊಂದಿರುವಂಥದ್ದು, ನಗುಮುಖ ಹೊಂದಿರುವವರಿಗೆ ಈ ರೀತಿ ಟಾರ್ಚರ್ ಕೊಟ್ಟು ಹತ್ಕೊಂಡು ಹೋಗೋವರೆಗೂ ಮೀಡಿಯಾಗಳು ಬಿಟ್ಟಿಲ್ಲ ಅಂದರೆ ಇದು ಪ್ರತಿಯೊಬ್ಬರೂ ಯೋಚನೆ ಮಾಡುವಂತಹ ವಿಷಯ. ಇದು ಕೇವಲ ದೇವಸ್ಥಾನಗಳಲ್ಲಿ ಆಗುವ ಪೂಜೆಗಳಾಗಬೇಕು, ಧಾರ್ಮಿಕ ಏನೇನು ಕೆಲಸ ಕಾರ್ಯಗಳಿದೆ ಅಷ್ಟು ಮಾತ್ರ ನಡೆಯೋದಲ್ಲ. ಅಷ್ಟು ಕೋಟಿ ಜನ ಸೇರ್ತಾರೆ ಅಂದರೆ ಯಾರೊಬ್ಬರಿಗೂ ಈ ರೀತಿಯ ತೊಂದರೆಗಳಾಗಬಾರ್ದು. ಅಷ್ಟೇ ಅಲ್ಲ, ಅಲ್ಲಿ ಹೋಗಿರೋ ಪ್ರತಿಯೊಬ್ಬರು ಮೊನಾಲಿಸ್ ಇರೋದಲ್ಲಿ, ಮೊನಾಲಿಸ್ ಅಂಗಡಿಯಲ್ಲಿ ಈಗ ಇವ್ರಿಗೆ ಹುಡುಕ್ತಾ ಇದ್ದಾರೆ ಹೊರತು ಅಲ್ಲಿ ಸಾಧುಗಳು ಯಾವ ಸಾಧುಗಳು ಹೇಗೆ ಇದ್ದಾರೆ, ಎಲ್ಲಿ ಸ್ನಾನ ಮಾಡಿದ್ರೆ ಎಲ್ಲಿ ಏನಾಗುತ್ತೆ ಅನ್ನೋ ರೀತಿಯಲ್ಲಿ ಯಾರೂ ಯೋಚನೆ ಮಾಡಿಲ್ಲ ಅಂತ ಹೇಳ್ತಾ, ಮುಂದೆ ಆದರೂ ಈ ರೀತಿಯ ಮಹಿಳೆಯರು, ಹುಡುಗಿಯರು ಈ ರೀತಿ ಜಾತ್ರೆಗಳಲ್ಲಾಗ್ಬೋದು, ಬೇರೆ ಕಡೆ ಎಲ್ಲೇ ಆಗಲಿ ಈ ರೀತಿ ನಡೀಬಾರ್ದು ಅಂದರೆ ಅಲ್ಲಿನ ಜನ ಆದರೂ ಸಂರಕ್ಷಣೆ ಕೊಡಬೇಕು. ಈ ಥರ ಮಹಿಳೆಯರಿಗೆ ಸ್ವತಂತ್ರವಾಗಿ ವ್ಯಾಪಾರ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಕೇವಲ ಜನರಷ್ಟೇ ಅಲ್ಲ, ಜನರು ಅವಕಾಶ ಮಾಡಬೇಕು. ಮೀಡಿಯಾಗಳು ಮುಖ್ಯವಾಗಿ ಮೀಡಿಯಾಗಳು ಅವ್ರಿಗೆ ಸಂರಕ್ಷಣೆ ಕೊಡುವ ರೀತಿಯಲ್ಲಿ ಸುದ್ದಿ ಮಾಡಬೇಕಾಗಿತ್ತು. ಅಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ, ಅಲ್ಲಿನ ಸರ್ಕಾರಗಳಿಗೆ ಒಂದು ಮನವಿ ಮಾಡಿಕೊಳ್ಳುವ ರೀತಿಯಲ್ಲಿ ಸಂರಕ್ಷಣೆ ಕೊಡಬೇಕಾಯ್ತು ಅಂತ ಹೇಳ್ತಾ ಈ ಸುದ್ದಿ ಮಾಡಿರೋದು ವಿಷಯ ಎಷ್ಟೇ. ಮುಂದಿನ ದಿನಗಳಲ್ಲಿ ಈ ರೀತಿಯ ಸುಂದರವಾಗಿರುವಂತಹ ಹೆಣ್ಮಕ್ಳು ಈ ರೀತಿ ವ್ಯಾಪಾರ ವಹಿವಾಟ ಮಾಡುವವರನ್ನು ಈ ಚಾನಲ್ಗಳಲ್ಲಿ, ಮೀಡಿಯಾಗಳಲ್ಲಿ ಬರೋಕ್ಕೆ ಹೋಗಬೇಡಿ ಅಂತ ಈ ಸಂದೇಶ. ನಮ್ಮ ದೇಶದಲ್ಲಿರುವಂಥ ಎಲ್ಲ ಹೆಣ್ಮಕ್ಳಿಗೂ ಪ್ರತಿಯೊಬ್ಬರು ಸಂರಕ್ಷಣೆ ಮಾಡುವುದೇ ಪ್ರತಿಯೊಬ್ಬ ಯುವಕರ ಮತ್ತು ಪ್ರತಿಯೊಬ್ಬ ಜನಸಾಮಾನ್ಯರ ಕರ್ತವ್ಯ ಆಗಿರಬೇಕು. ಬದಲಾಗಿ ಯಾರೋ ಒಂದು ಹುಡುಗಿ ನಮಗೇನು ಅನ್ನೋ ರೀತಿಯಲ್ಲಿ ಈ ರೀತಿಯ ಘಟನೆಗಳು ಆಗಕ್ಕೆ ಬಿಡಬಾರ್ದು ಅಂತ ಹೇಳ್ತಾನೆ ಈ ಸಂದರ್ಭದಲ್ಲಿ. ಯಾಕಂದರೆ ಹೆಣ್ಮಗಳು ಅಂದರೆ, ಒಂದು ಹುಡುಗಿ ಅಂದರೆ ಎಲ್ಲರಿಗೂ ಒಂದೇ. ಯಾರೋ ಮಗಳಂತ ಊಹೆ ಮಾಡೋಕ್ಕೂ ಹೋಗ್ಬಾರ್ದು, ಯೋಚನೆ ಮಾಡಬಾರ್ದು. ನಮ್ಮ ಹುಡುಗಿ, ನಮ್ಮ ದೇಶದ ಹುಡುಗಿ, ನಮ್ಮ ಹುಡುಗಿ ಯಾಕೆ ಹಿಂಗೆ ಬಿಟ್ಕೊಡ್ಬೇಕು? ಆ ಹುಡುಗಿ ಒಂದು ಹತ್ಕೊಂಡು ಕಣ್ಣೀರಿಂದ ಮುಖ ತೋರಿಸ್ಕೊಂಡಂಗೆ ಅವ್ರ ಊರಿಗೆ ವಾಪಸ್ ಹೋಗ್ತಾನಂದರೆ ತುಂಬ ದುಃಖ ತರುವಂಥ ಸಂದೇಶ ಇದು. ಹಾಗಾಗಿ ಪ್ರತಿಯೊಬ್ಬರು ಇದರ ಬಗ್ಗೆ ಯೋಚನೆ ಮಾಡಬೇಕು. ಈ ರೀತಿಯ ಘಟನೆಗಳು ಮುಂದೆ ಎಲ್ಲಿ ನಡೆಯಬಾರದು ನಮ್ಮ ದೇಶದಲ್ಲಿ ಅನ್ನೋ ರೀತಿಯಲ್ಲಿ ನಾನು ಯೋಚನೆ ಮಾಡ್ತೀನಿ. ನಿಮ್ಮ ಯೋಚನೆ ಏನು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸುದ್ದಿ ಇಷ್ಟ ಆದರೆ ದಯಮಾಡಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಈ ಸುದ್ದಿ ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೆ, ಯಾರೆಲ್ಲ ಈ ರೀತಿ ಆಚೆ ಹೋಗಿ ವ್ಯಾಪಾರ ಮಾಡ್ತಾರೆ ಅವರಿಗೆಲ್ಲ ಈ ಸಂದೇಶವನ್ನು ರವಾನಿಸಬೇಕು ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.